ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಶಿಕ್ಷಣದಿಂದ ಮಾತ್ರ ಅಸಮಾನತೆ ಹೋಗಲಾಡಿಸಲು ಸಾಧ್ಯ ಬಳ್ಳಾರಿ ಧರ್ಮ ಕ್ಷೇತ್ರದ ಅಮೃತ ಮಹೋತ್ಸವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು ಮನುಷ್ಯ ಧರ್ಮ ಮುಖ್ಯ ಬಸವಣ್ಣನವರಂತೆ ಎಲ್ಲರನ್ನೂ ಇವ ನಮ್ಮವ ಇವ ನಮ್ಮವ ಎನ್ನಬೇಕು ಆದರೆ ಸಮಾಜದಲ್ಲಿ ಇಂದಿಗೂ ಜಾತಿ ಭೇದ ಬೇರೂರಿದೆ ಇದನ್ನು ಹೋಗಲಾಡಿಸಲು ಕ್ರಿಶ್ಚಿಯನ್ ಮಿಷನರಿಗಳು ಮಾಡಿದವು ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಇವುಗಳ ಕಾರ್ಯ ಶ್ಲಾಘನೀಯ ಎಂದು ಬಳ್ಳಾರಿಯಲ್ಲೇ ಬಳ್ಳಾರಿ ಕ್ರೈಸ್ತ ಧರ್ಮ ಪ್ರಾಂತದ ಅಮೃತ ಮಹೋತ್ಸವದ ಉದ್ಘಾಟನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಕ್ರೈಸ್ತ ಗುರು ಎನ್ರಿ ಡಿಸೋಜಾ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಕೊಲ್ಲೂರು ಮಠದ ಬಸವಲಿಂಗ ಸ್ವಾಮಿ ಕಲ್ಯಾಣ ಸ್ವಾಮಿ ಕೆಜೆ ಜಾರ್ಜ್ ಅಲ್ಲಂ ವೀರಭದ್ರಪ್ಪ ಶಾಸಕರಾದ ಡಾ ಅಜಯ್ ಸಿಂಗ್ ನಾಗೇಂದ್ರ ಗಣೇಶ್ ಭರತ್ ರೆಡ್ಡಿ ಅನ್ನಪೂರ್ಣ ಅವರು ಉಪಸ್ಥಿತರಿದ್ದರು ವರದಿಗಾರರು ಮೊಹಮ್ಮದ್ ರಫಿ ವಿಜಯನಗರ ಜಿಲ್ಲೆ ಕ್ಷೇತ್ರದ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ अध्यक्ष वह महाधर्मगुलांत डाक्टर पीटर मचाड़ो बलारिया धर्माध्यक्षरद

ಅಧ್ಯಕ್ಷರಾದಂಥ ಡಾಕ್ಟರ್ ಬೆಳಗಾವಿ ಮೊಹಮ್ಮದ್ ಸಾದ್ ಅವ್ರ್ಯಾಂ ಕೊಟ್ಟೂರು ಸಂಸ್ಥಾನ ಮಠದ ಕೊಟ್ಟೂರು ಬಸವಲಿಂಗ ಸ್ವಾಮೀಜಿ ರ್ಯಾಂ ಕಲ್ಯಾಣ ಮಠ ಬಳ್ಳಾರಿ ಇದರ ಸ್ವಾಮೀಜಿಗಳಾದಂಥ ಕಲ್ಯಾಣ ಸ್ವಾಮೀಜಿಯವರು ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂಥ ಶ್ರೀ ಕೆ ಜೆ ಜಾರ್ಜ್ ಅವರ ಹಿರಿಯರು ಮಾಜಿ ಸಚಿವರಾದಂಥ ಅಲ್ಲಂ ವೀರಭದ್ರಪ್ಪ ಅವರ ಮಾಜಿ ಸಚಿವರಾದಂಥ ಶಾಸಕರಾದಂಥ

શાસકરાદંત શ્રી ભરત રેડડી ઓર કમ્પલી શાસકરાદંત શ્રી ગણેશ ઓર સેન્દૂર વિધાનસભા ક્ષેત્રના નૂતનવાગી આહીયેરતકંત શાસકરાદંત શ્રીમતી annapurna dukaram ઓર ಸಿರುಗುಪ್ಪ ಶಾಸಕರಾದಂಥ ಶ್ರೀ ಬಿ ಎಂ ನಾಗರಾಜು ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಧರ್ಮಗುರುಗಳ ಇತರ ಎಲ್ಲ ಆಹ್ವಾನಿತ ಗಣ್ಯರ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ಇವತ್ತು ಬಳ್ಳಾರಿ ಧರ್ಮಕ್ಷೇತ್ರದ ಈ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಫಾದರ್ ಎನ್ರಿ ಡಿಸೋಜಾ ಅವರು ಆಹ್ವಾನವನ್ನು ನೀಡಿದರು ಮತ್ತೆ ಕೆ ಜೆ ಜಾರ್ಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಲೇಬೇಕು ಅಂತ ಹೇಳಿದ್ರು ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಕೂಡ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ ಅದಕ್ಕಾಗಿ ಎನ್ರಿ ಡಿಸೋಜ ಅವರಿಗೆ ಕೆ ಜೆ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಭಾರತ ದೇಶ ಬಹುತ್ವದ ದೇಶ ಈ ದೇಶದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಎಲ್ಲ ಜಾತಿಯವರು ಇದ್ದಾರೆ ಎಲ್ಲ ಭಾಷೆಯವರು ಇದ್ದಾರೆ ಎಲ್ಲ ಸಂಸ್ಕೃತಿಯವರು ಕೂಡ ಇದ್ದಾರೆ ನಾವೆಲ್ಲ ಮೂಲತಃ ಮಾನವರು ಅದಕ್ಕೆ ಸರ್ವಧರ್ಮ ಸಮನ್ವಯ ಪರಂಪರೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಏನಂತ ಹೇಳ್ತಾರೆ ಅಂತಂದ್ರೆ ವಿಶ್ವಮಾನವನಾಗಿ ಹುಟ್ಟತೀವಿ ಹುಟ್ಟುವಾಗ ವಿಶ್ವ ಮಾನವನಾಗಿ ಹುಡ್ತೀವಿ ಬೆಳೀತಾ ಬೆಳೀತಾ ನಾವು ಅಲ್ಪ ಮಾನವರಾಗ್ಬಿಡ್ತೀವಿ ಅದು ಆಗ್ಬಾರ್ದು ಯಾಕಂತಂದ್ರೆ ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕೆ ಹೊರತು ಅಲ್ಪನಾಮಾನವರಾಗ್ತಕ್ಕಂಥ ಕೆಲಸವನ್ನು ಮಾಡಬಾರದು ನಾವು ಪರಸ್ಪರ ಚೀಟಿಸ್ಬೇಕು ಯಾವ ಧರ್ಮನೂ ಕೂಡ ಬೋಧನೆ ಮಾಡತಕ್ಕಂಥದ್ದು ದ್ವೇಷವನ್ನ ಬೋಧನೆ ಮಾಡಲ್ಲ ಯಾವುದೇ ಧರ್ಮ ಆಗಿರಲಿ ಹಿಂದೂ ಧರ್ಮ ಆಗಿರಲಿ ಕ್ರೈಸ್ತ ಧರ್ಮ ಆಗಿರಲಿ ಇಸ್ಲಾಂ ಧರ್ಮ ಆಗಿರಲಿ ಬೌದ್ಧ ಧರ್ಮ ಆಗಿರಲಿ ಜೈನ ಧರ್ಮ ಆಗಿರಲಿ ಯಾವುದೇ ಧರ್ಮ ಯಾವ ಧರ್ಮನೂ ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿರಬೇಕು ಪರಸ್ಪರ ಪ್ರೀತಿಯಿಂದ ಬದುಕಬೇಕು ದ್ವೇಷಿಸಬಾರದು ಅಂತಕ್ಕಂಥದನ್ನ ಬೋಧನೆ ಮಾಡ್ತಾರೆ ಅದಕ್ಕೆ ಬಸವಾದಿ ಶರಣರು ம அதுக்கு அழுவே தர்மத மூலவயில் தர்ம யா தயக்கொட அடுக்கோம் பார்த்து தயே மூலவய தய இல்ல தர்மவி அல்வையே தர்மத மூல அது நம் எல்லாம் ಒಬ್ರು ಕಂಡ್ರೆ ಇನ್ನೊಬ್ಬರಿಗೆ ದಯೆ ಇರ್ಬೇಕು ಪ್ರತಿಯೊಬ್ಬರನ್ನು ದಯೆಯಿಂದ ನೋಡ್ತಾ ನೋಡಬೇಕು ಕರುಣೆಯಿಂದ ನೋಡಬೇಕು ವಾತ್ಸಲ್ಯದಿಂದ ನೋಡ್ಬೇಕು ಪ್ರೀತಿಯಿಂದ ನೋಡ್ಬೇಕು ದ್ವೇಷ ಅಸೂಯೆ ನಮ್ಮ ಮಧ್ಯೆ ಇರಬಾರದು ದ್ವೇಷ ಅಸೂಯೆ ಇದ್ರೆ ಸಮಾಜದಲ್ಲಿ ಒಡಕು ಉಂಟಾಗ್ತದೆ ಸಮಾಜದಲ್ಲಿ ಸಮಾಜ ವಿಭಜನೆಯಾಗ್ತದೆ ಸಮಾಜ ಎರಡು ಮೂರು ಗುಂಪುಗಳಾಗ್ಬಿಡ್ತವೆ ಅದು ಆಗಬಾರದು ಅಂತಕ್ಕಂಥದ್ದೇ ಅದಕ್ಕೆ ಬಾಬಾ ಸಾಹೇಬ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ ಅಂತಂದ್ರೆ ನಿಮ್ಮ ಧರ್ಮವನ್ನ ಪಾಲನೆ ಮಾಡಿ ಬೇರೆ ಧರ್ಮದ ಬಗ್ಗೆ ಸಹಿಷ್ಣುತೆ ಇರಲಿ ಧರ್ಮ ನಮ್ಮ ಧರ್ಮವನ್ನ ಪ್ರೀತಿಯಿಂದ ಕಾರಣ ಅಭಿಮಾನದಿಂದ ಕಾರಣ ಆದ್ರೆ ಬೇರೆ ಧರ್ಮನೂ ಕೂಡ ಸಹಿಸ್ಕೊಳ್ತಕ್ಕಂಥ ಸಹಿಷ್ಣುತೆಯನ್ನ ಬೆಳೆಸ್ಕೋಬೇಕು ಇದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಮೂಲತತ್ವ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸ್ವಧರ್ಮವನ್ನ ಪಾಲನೆ ಮಾಡಬೇಕು ಅನ್ಯ ಧರ್ಮವನ್ನ ಸಹಿಸ್ಕೋಬೇಕು ಿಷ್ಠತೆ ಬೆಳೆಸ್ತೇವೆ ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ವಿವೇಕಾನಂದರಿಗೆ ಸಲ್ಲಿಸ್ತಕ್ಕಂಥ ಗೌರವ ಎಲ್ಲ ಧರ್ಮಗುರುಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಲ್ಲ ಅದು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅದಕ್ಕೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಣ್ಗಳ ಸೆಳೆಯುವ ನೋಟ ಇಂದು ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಧ್ಯಾನ ನಾವು ಕ್ರಿಶ್ಚಿಯನ್ರು ನಾವು ಹಿಂದೂಗಳು ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ ಹಿಂದೂಗಳನ್ನ ವಿರೋಧ ಮಾಡ್ತಾರೆ ನಾವು ಯಾರನ್ನು ವಿರೋಧ ಮಾಡೋದು ಹೇಗೆ ಹಿಂದೂಗಳನ್ನ ಪ್ರೀತಿಸ್ತೀನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ ಅದೇ ರೀತಿ ಮುಸ್ಲಿಮರನ್ನು ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ ಹಿಂದೂಗಳೇ ಈಗ ಆ ಒಪ್ಕೊಳ್ಳಕ್ ತಯಾರಾಗಿಲ್ಲ ತಗೊಂಡವರು ಹೇಳಿದ್ರು ಅದು ಒಪ್ಕೊಳ್ಳಕ್ಕೆ ತಯಾರಾಗಿಲ್ಲ ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ ಇಂಗ್ರಾಯಿತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ ತಾರತಮ್ಯ ಅಸಮಾನತೆ ಬರೋದು ಯಾಕೆ ನಮ್ಮಲ್ಲಿರ್ತಕ್ಕಂಥ ಜಾತೀಯತೆಯಿಂದ ಬಂದಿರ್ತಕ್ಕಂಥದ್ದು ಇವತ್ತು ನೂರಾರು ಜಾತಿಗಳನ್ನು ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು ಅಲ್ಲ ಈಗ ನಾನು ಒಂದು ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನಾಗದೇ ಹೋಗಿದ್ರೆ ಇಲ್ಲಿ ನಿಂತು ಮಾತಾಡಕ್ಕ ಆಯ್ತಿತ್ತ ಮುಖ್ಯಮಂತ್ರಿ ಆಗಕ್ ಆಯ್ತಿತ್ತ ನಮ್ಮ ಅಪ್ಪ ಏನ್ ಮಾಡಿಲ್ಲ ಗೊತ್ತಿಲ್ಲ ನಮ್ಮ ಅಪ್ಪ ನನಗೆ ವೀರು ಮಕ್ಕಳ ಕುರಿತ ಸೇರ್ಸ್ಕೊಟ್ಟಿದ್ದ ನಾನು ಆ ಎರಡು ವರ್ಷಗಳು ಕಲ್ತ್ಕೊಂಡು ಅಕ್ಷರಾಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಎರಡು ವರ್ಷಕ್ಕೆ ನಿಲ್ಸ್ಬಿಟ ಅವನು ಆಮೇಲೆ ನನಗೆ ಅಕ್ಷರ ಬರಲ್ಡ್ನಲ್ಲಿ ಅಕ್ಷರ ಕಲಿಸಿದ್ರು ವೀರ್ ಮಕ್ಕಳು ಕುಳಿತ ಕಲಿತಿದ್ಲಾ ಆಗ ಬರಲ್ಡ್ ನಲ್ಲಿ ಅಕ್ಷರಾಭ್ಯಾಸ ಮಾಡ್ಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡೋದು ಕಳಿಯೋದು ಗುಣಾಕಾರ ಭಾಗಾಕಾರ ಅದೆಲ್ಲ ಕಲ್ಸ್ಕೊಬಿಟ್ಟಿದ್ದೆ ಸೊ ಹಂಗಾಗಿ ಆ ಮೇಷ್ಟ್ರು ಪಾಪ ಮನೆ ಮನೆಗೆ ಬಂದು ನಮ್ಮ ಅಪ್ಪನಿಗೆ ಕೇಳದ ಯಾಕೆ ನಿನ್ ಮಗನ್ಗೆ ಓದಿಸಿಲ್ಲ ಶಾಲೆ ಕಳಿಸಿಲ್ಲ ಅಂತ ಇಲ್ಲ ಸ್ವಾಮಿನ ಈ ತರ ಮಾಡ್ಬಿಟ್ಟಿದೆ ವೀಪು ಮಕ್ಕಳು ಕುಡ್ತಾ ಮಧ್ಯದಲ್ಲಿ ಬಿಟ್ಬಿಟ್ರು ಅದಕ್ಕೆ ಈಗ ಎಂ ಎಂ ಎಸ್ತಾವನೆ ನಾಳೆಯಿಂದ ನಾನು ಶಾಲೆಗೆ ಸೇರಿಸ್ತೀನಿ ಐದನೇ ತರಗತಿಗೆ ನೇರವಾಗಿ ಅಡ್ಮಿಷನ್ ಕೊಡಿಸ್ತೀನಿ ನಾನು ಶಾಲೆಗೆ ಬರಬೇಕು ಅಂತ ಹೇಳ್ದ ನಾನು ಹಾಗಾಗಿ ಐದನೇ ತರಗತಿಯಿಂದ ಓದಿತು ಒಂದು ವೇಳೆ ನಾನು ಓದ್ದೆ ಹೋಗಿದ್ರೆ ಓದ್ದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ಕೆ ಆಯ್ತಿ ಚೀಫ್ ಮಿನಿಸ್ಟರ್ ಆಗಕ್ ಸಾಧ್ಯ ಇರ್ತಿರ್ಲಿಲ್ಲ ஒ பாபாசேப் அம்பேட்கர் இப்பதானவன் கொடதே ஹோகிதிரே எல்லூ அவகாசிர் அந்த அதுக்கே நாவெல்லாம் சமையாது கலிபுயாவும் கூட ಮನುಷ್ಯ ಧರ್ಮ ಇದೆಯಲ್ಲ ಅದು ಬಹಳ ದೊಡ್ಡ ಧರ್ಮ ಮನುಷ್ಯ ಧರ್ಮ ಇದೆಯಲ್ಲ ಅದು ದೊಡ್ಡ ಧರ್ಮ ಅದಕ್ಕೆ ಬಸವ ಬಸವಣ್ಣವರು ಇವನಾರವ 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 ಏನ್ ಎನಿಸದಿರಯ್ಯ ಇವ ಇವ ನಮ್ಮವ ಇವ ಇನ್ ಎಂದಿರಿಸಯ್ಯ ನಿನ್ನ ಮನೆಯ ಮಗನೆಂದಿರಿಸಯ್ಯ ಕೂಡಲು ಸಂಗಮ ದೇವ ಎಂಟು ಐವತ್ತು ವರ್ಷ ಆದ್ರೆ ಹೋಗಿದೆಯ ಜಾತಿ ಬಸವಣ್ಣವ್ರ ಹಂಗಂತ ಹೇಳುದು ಆ ವಚನ ಹೇಳ್ಬಿಟ್ಟು ಕೆಲವರು ಏನ್ ಮಾಡ್ತಾರೆ ಯಾವ್ದು ಸೇರಿದ್ಯಾ ಯಾವ ಕುಲಕ್ಕೆ ಸೇರಿದ್ಯಾ ಯಾವ ಜಾತಿ ಸೇರಿದ್ಯಾ ಅಂತ ಕೇಳಕ್ ಸುಮ್ಮನೆ ಅಂದ್ರೆ ಇವತ್ತು ನಾವು ಎಂತ ನೋಡಿ ಅದಕ್ಕೆ ಈ ಶಿಕ್ಷಣ ಇದೆಯಲ್ಲ ಬಹಳ ಮುಖ್ಯ ಶಿಕ್ಷಣ ಅಂದ್ರೆ ಏನು ಸುಪ್ತವಾದಂತ ಪ್ರತಿಭೆ ಪ್ರತಿಯೊಬ್ಬರನ್ನು ಕೂಡ ಇರ್ತಾರೆ ಆ ಸೂಕ್ತವಾದಂತ ಪ್ರತಿಭೆಯನ್ನು ವಿಕಸನಗೊಳಿಸತಕ್ಕಂಥದ್ದೇ ಜ್ಞಾನ ವಿಕಾಸ ಮಾಡ್ತಕ್ಕಂಥದ್ದೇ ವಿದ್ಯೆ ಶಿಕ್ಷಣ ಇದನ್ನು ಕ್ರಿಶ್ಚಿಯನ್ ಮೆಷಿನರಿಗಳು ಬಹಳ ವರ್ಷಗಳಿಂದ ನಾನು ನಿಮಗೆ ಅಾ ನಿಮಗೆ ಮಂಗಳೂರು ಉಡುಪಿ ಬೆಂಗಳೂರು ಉಡುಪಿ ಮೊದಲು ಮರಾ ಯಕ್ಷೇದಕ್ಕೆ ಚಂದ್ರ ಮದ್ರಾಸis ಸೇರಿದ್ದವು ಉಡುಪಿ ಮಂಗಳೂರು ಅಲ್ಲಿ ಯಾಕೆ ಶಿಕ್ಷಣ ಜಾಸ್ತಿ ಆಗಿದೆ ಅಂತಂದ್ರೆ ಪರ್ಸೆಂಟೇಜ್ ಆಫ್ ಲಿಟ್ರಸಿ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಕ್ರಿಶ್ಚಿಯನ್ ಮಿಷನರೀಸ್ಗಳು ಮೊದಲೇ ಬಂದ ಈಗಲೂ ಕೂಡ ಪಾಪ ಅವರು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯ ಜನರಿಗೆ ಎಲ್ರಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತಿದ್ದಾರೆ ಪ್ರತಿಯೊಬ್ಬರು ಕೂಡ ಶಿಕ್ಷಣ ಪಡ್ಕೊಳ್ಬೇಕು ಎಂತ ಶಿಕ್ಷಣ ಪಡ್ಕೋಬೇಕಪ್ಪ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ಇದೆ ಸ್ವಾಮೀಜಿ ವೈಚಾರಿಕತೆ ವೈಜ್ಞಾನಿಕತೆ ಇದೆ ನೀವು ಡಿಗ್ರಿ ಓದು ಡಾಕ್ಟರ್ಗಳಾದವರು ಇಂಜಿನಿಯರ್ಗಳಾದವರು ಮಾಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದವರು ಪಿ ಎಚ್ ಡಿ ಮಾಡಿದವ್ರು ಇನ್ನೂ ಬಸವಣ್ಣ ಏನ್ ಹೇಳಿದ್ರು ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ ಹೇಳಿ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರೆ ಇಲ್ಲ ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧಾಂತ ನೀನ್ ಯಾಕಯ್ಯ ನಿನಗೆ ಅಂಗಿ ಇಲ್ಲ ಹೊಟ್ಟೆಗಿಲ್ಲ ನಿನ್ ಮನೆ ಇಲ್ಲ ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನಾನು ಕರ್ಮ ಸ್ವಾಮಿ ನಾನು ಹೇಳ್ಬೋದು ನೀನ್ ಬಿಡಬೇಕು ನಮ್ಮ ಕರ್ಮ ಅಲ್ಲ ಅವಕಾಶಗಳಿಂದ ವಂಚಿತರಾದರು ಅವಕಾಶಗಳು ಸಿಕ್ಕಲಿಲ್ಲ ಆ ಸಿಕ್ಕದೇ ಇದ್ದರಿಂದ ನಮ್ಗೆ ವಿದ್ಯೆ ಸಿಕ್ಕಲಿಲ್ಲ ಕರ್ಮ ಅಲ್ಲ ಅದು ಆಮೇಲೆ ಬಹಳ ಜನ ವಿದ್ಯಾವಂತರು ಇವರು ಡಾಕ್ಟರ್ ನಮ್ಮ ಅಜಯ್ ಸಿಂಗ್ ಬಹಳ ಜನ ಡಾಕ್ಟರ್ ಓದಿರೋರು ಯಾಕೆ ಹಿಂಗಾಗ್ಬಿಟ್ಟಿದ್ಯಾ ನಮ್ಮ ಹಣೆ ಬರ ಸುಮ್ಮನೆ ಬರದ ನೇವ್ರು ಹಣೆಯಲ್ಲಿ ಬರದ್ರು ಒಬ್ಬರೇ ದೇವ್ರು ಇರೋದು ನಮ್ಮ ಒಂದು ಅಲ್ಲ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಮತ್ತೆ ನೀವೆಲ್ಲ ನೋ ಕನಕದಾಸರ ಕಥೆ ಕೇಳಿದೀರ ವ್ಯಾಸರಾಯರ ಹತ್ರ ವ್ಯಾಸರಾಯರು ಒಂದ್ಸಾರಿ ಅವ್ರ ಶಿಷ್ಯಾಗೆಲ್ಲ ಕನಕದಾಸರು ಕೂಡ ಶಿಷ್ಯ ವ್ಯಾಸರ ಆಗ ಈ ಕಂಡಾಗ ಕನಕಿನ ಬಗ್ಗೆ ನೀನು ಕುರುಬಾ ನೀನು ಕುರುಬ ನೀನು ಸೂದ್ರ ಅಂತ ಅದಕ್ಕೆ ಕನಕದಾಸರ ಏನು ಆಗ ವ್ಯಾಸರಾಯ್ ಏನ್ ಮಾಡ್ತಾರೆ ಈ ಕನಕದಾಸರ ವ್ಯಕ್ತಿತ್ವ ಗೊತ್ತಾಗ್ಬೇಕು ಅವ್ರ ಜ್ಞಾನ ಗೊತ್ತಾಗ್ಬೇಕು ಅವರ ತಿಳುವಳಿಕೆ ಗೊತ್ತಾಗ್ಬೇಕು ಅವರ ಅನುಭವ ಗೊತ್ತಾಗ್ಬೇಕು ಅಂತೇಳಿ ಒಂದು ಬಾಳೆಹಣ್ಣನ ಕತೆ ಇಡ್ತಾರೆ ಬಾಳೆಹಣ್ಣ ಸ್ಟೋರಿ ಕೇಳಿದಿರ ಎಷ್ಟ್ ದಿನ ಕೇಳಿದಿರ ಗೊತ್ತಿಲ್ಲ ಅಂದ್ರೆ ಆ ಬಾಳೆಹಣ್ಣು ಕತೆ ಎಲ್ಲ ಅವ್ರ ಶಿಷ್ಯಂದ್ರಿಗೆಲ್ಲ ಎಲ್ಲ ಮೇಲ್ಜಾತಿ ಶಿಷ್ಯಂದ್ರಿಗಳು ಇರ್ತಾರೆ ಕನಕದಾಸರು ಬಿಟ್ರೆ ಬಾಕಿಯವರೆಲ್ಲ ಮೇಲ್ಜಾತಿಯವರೇ ಇರ್ತಾರೆ ಆಗ ಎಲ್ಲಾ ಶಿಷ್ಯಂದ್ರಿಗೂ ನನ್ನ ಬಾಳೆಹಣ್ಣು ಕೊಟ್ಬಿಟ್ಟು ನೀವ್ ಯಾರು ನೋಡದೆ ಜಾಗದಲ್ಲಿ ತಿನ್ಕ ಬರಬೇಕು ಬಾಳೆಹಣ್ಣ ಅಂತ ಹೇಳ್ತಾರೆ

ದೇವ್ರ ಕಣ್ ತಪ್ಸಿ ತಿನ್ನಕ್ ಆಗ್ಲಿಲ್ಲ ಎಲ್ಲಾ ಕಡೆ ದೇವ್ರ ಅದಕ್ಕೆ ಬಸವಾದಿ ಶರಣರು ಏನು ಹೇಳಿದರು ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ನಮ್ಮ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ